ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಕೊಳ್ಳೇಗಾಲ ಪಿಎಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ರಾಜಶೇಖರ್ 81 ಮತವನ್ನು ಪಡೆದು ಗೆಲುವನ್ನು ಸಾಧಿಸಿದ್ದಾರೆ.
8/4/2025ರಂದು ನಡೆದ
61 ಮತ ಪಡೆದ ಹಂಪಾಪುರ ನಟರಾಜ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಸೋಮಣ್ಣ ಉಪ್ಪಾರ್ 55 ಮತ, ಲಿಂಗನಾಪುರ ಬಸವರಾಜು 47 ಮತ, ಸಿಕ್ಬತ್ತುಲ್ಲಾ 18 ಮತ, ಕಾಂತರಾಜು ಎರಡು ಮತ, ಸೈಯದ್ ಎಜಾಜ್ ಐದು ಮತ.
ಸಹಕಾರ ಕೃಷಿ ನನ್ನ ಮತದಾರ ಆ ಮತದಾರ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜಶೇಖರ್ ಅಂತ. ಈ ದಿನ ನಡೆದ 28ನೇ ತಾರೀಕಿನಲ್ಲಿ ನಡೆದಂತಹ ಚುನಾವಣೆಯಾದಂತಹ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ಎಲ್ಲ ಮತದಾರ ಬಂಧುಗಳಿಗೂ ನನ್ನ ಧನ್ಯವಾದಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.
ಎಷ್ಟನೇ ನಂಬರ್ ಸರ್ ತಮ್ಮದು?
ನನ್ನದು 4ನೇ ನಂಬರ್, ಟ್ರಾಕ್ಟರ್ ಗುರ್ತಾಗಿತ್ತು.
ತಮಗೆ ಎಷ್ಟು ಮತ ಬಂತು ಒಟ್ಟು?
81 ಮತ.
ಒಟ್ಟು ಎಷ್ಟು ಮತ ನಡೀತಾ ಏನಾರು?
ಒಟ್ಟು 279.
ಅದರಲ್ಲಿ 10 ಮತ
ಕೂಲಿ ಇದು ವೇಸ್ಟ್ ಆಯಿತು.
290 ಮತ.
ನಮಗೆ 81 ಮತ ಬಂತು.
ಯಾರ್ಯಾರಿಗೆ ಕೌಂಟ್ ಇದು ಮಾಡ್ತೀರಿ, ಕೃತಜ್ಞತೆ ಹೇಳ್ತೀರಿ?
ನನ್ನ ಈ ಗೆಲುವಿಗೆ ಕಾರಣರಾದಂಥ ಎಲ್ಲ ಮತದಾರ ಬಂಧುಗಳಿಗೂ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೀನಿ.